bidar ನಲ್ಲಿ ವಿಧಾನ ಪರಿಷತ್ ಸದಸ್ಯ ಎಂ.ಜಿ.ಮೂಳೆ ಅವರು ಹಿಂದುಳಿದ ವರ್ಗಗಳ ಜಾತಿಗಣತಿಯ ಕಾಂತರಾಜ್ ವರದಿ ಬಹಿರಂಗ ವಿಚಾರವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ವರದಿಯಲ್ಲಿ ಮರಾಠ ಸಮಾಜದ ಜನಸಂಖ್ಯೆ 16 ಲಕ್ಷ ಇದೆ, ಇದು ತಪ್ಪಿದೆ. ನಾನು ಸಮಾಜದ ಅಧ್ಯಕ್ಷನಾಗಿದ್ದಾಗ ರಾಜ್ಯಾದ್ಯಂತ ಸುತ್ತಾಡಿದ್ದೇನೆ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮರಾಠಿಗರು ಇದ್ದಾರೆ. ಇದೆಲ್ಲವನ್ನು ನೋಡಿದ್ರೆ 50 ಲಕ್ಷಕ್ಕಿಂತ ಕಡಿಮೆ ಜನಸಂಖ್ಯೆ ಇಲ್ಲ. ಈ ಬಗ್ಗೆ ನಮಗೆ ಖಾತ್ರಿ ಇದೆ. 16 ಲಕ್ಷ ಅಂದ್ರೆ ಇದು ಮರಾಠಿಗರಿಗೆ ಅನ್ಯಾಯ ಆಗುತ್ತಿದೆ. ಎಲ್ಲ ಪಂಗಡಗಳ ಜನಸಂಖ್ಯೆ ಅನುಗುಣವಾಗಿ ಯೋಜನೆ ತರುವ ಉದ್ದೇಶವನ್ನ ಸ್ವಾಗತಿಸುತ್ತೇವೆ. ಈ ವರದಿಯ ಮೇಲೆ ನನಗೆ ನಂಬಿಕೆ, ವಿಶ್ವಾಸವಿಲ್ಲ. ಸರ್ಕಾರ ಮರುಸಮೀಕ್ಷೆ ಮಾಡಿಸಿ ಮರಾಠ ಸಮಾಜಕ್ಕೆ ನ್ಯಾಯ ಒದಗಿಸಿಕೊಡಬೇಕು. ಇಂತಹ ಅನ್ಯಾಯವನ್ನು ಸಹಿಸಲು ಸಾಧ್ಯವಿಲ್ಲ. ತಪ್ಪನ್ನು ಸರಿಪಡಿಸಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡುತ್ತೇವೆ. ನಮ್ಮ ಮನೆಗೂ ಬಂದಿಲ್ಲ. ಸಮೀಕ್ಷೆ ವೇಳೆ ಯಾರ ಮನೆಗೆ ಬಂದಿದ್ದಾರೆ? ತಪ್ಪು ಅಂಕಿ ಸಂಖ್ಯೆ ಕೊಟ್ರೆ ಸಹಿಸಲಿಕ್ಕೆ ಸಾಧ್ಯವಿಲ್ಲ. ನಾಳೆ ಸಂಪುಟ ಸಭೆಯಲ್ಲಿ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತಾರೆ ಎಂದು ಕಾದು ನೋಡುತ್ತೇವೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಜಾತಿ ಗಣತಿ ಅಥವಾ ಕಾಂತರಾಜ ಕಮಿಷನ್ ರಿಪೋರ್ಟ್, ಈ ರಿಪೋರ್ಟ್ ಏನೇ ಈ ವರದಿ ಬರ್ತಾ ಇದೆ ಪ್ರೆಸ್ಸಲ್ಲಿ ಆ ಕಡೆ ಈ ಕಡೆ, ಆ ವರದಿ ಪ್ರಕಾರ karnataka ರಾಜ್ಯದಲ್ಲಿ ಮರಾಠ ಸಮಾಜ ಸಂಖ್ಯೆ 16 ಲಕ್ಷ ಬರ್ತಾ ಇದೆ. ಇದು ಟೋಟಲಿ ತಪ್ಪಿದೆ. ನನ್ನ ಪ್ರಕಾರ ನಾನು ರಾಜ್ಯದ ಮಾಜಿ ಸಮಾಜ ಅಧ್ಯಕ್ಷ, ಚೇರ್ಮನ್ ಮತ್ತು ಈ ಮರಾಠ ಅಭಿವೃದ್ಧಿ ನಿಗಮ ಫಸ್ಟ್ ಅಧ್ಯಕ್ಷ, ಮಾಜಿ ಶಾಸಕ, ಇಡೀ ರಾಜ್ಯದಾಗ ನಾವು ಸುತ್ತಾಡಕ್ಕೆ ನನಗೆ ಅವಕಾಶ ಸಿಕ್ತು. ಯಾವುದೇ ತಾಲೂಕ, ಯಾವುದೇ ಜಿಲ್ಲೆ ನಾವು ಹೋಗಿರ್ತಿಲ್ಲ. ಮತ್ತು ಯಾವುದೇ ಜಿಲ್ಲೆ ಭಾಳ ಆತ್ಮವಿಶ್ವಾಸದಿಂದ ನೇರವಾಗಿ ನಾನು ಹೇಳ್ತೀನಿ, ಎಲ್ಲ ತಾಲೂಕಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಮರಾಠ ಜನ ಇದ್ದಾರೆ. ಹೆಚ್ಚಿರೋರು ಕಡಿಮೆ ಇರ್ಬೋದು. ಮಹಾರಾಷ್ಟ್ರ ಗಡಿ ಪ್ರದೇಶದಲ್ಲಿ, uttarakarnataka ದಲ್ಲಿ ಜಾಸ್ತಿ ಕಾಣುತ್ತಾರೆ. ಅಷ್ಟೇ ದಕ್ಷಿಣ ಕನ್ನಡದಲ್ಲಿ ಇದ್ದಾರೆ, ಮಂಗಳೂರು ಇದ್ದಾರೆ, ಮಡಿಕೇರಿ ಇದ್ದಾರೆ. ಸೊ ಇದೆಲ್ಲ ನೋಡಿದ್ರೆ ನನ್ನ ಅನುಭವ ಪ್ರಕಾರ, ನಮ್ಮದು ಮುಖಾಮುಖಿ ಪ್ರಕಾರ, ನಂದು ಪ್ರತ್ಯಕ್ಷ ಏನು ನಾನು ಭೇಟಿ ಕೊಟ್ಟೀನಿ ಆ ಪ್ರಕಾರ, ನನ್ನ ಪ್ರಕಾರ ಮಿನಿಮಮ್ 50 ಲಕ್ಷಕ್ಕಿಂತ ಕಡಿಮೆ ನಮ್ಮ ಜನಸಂಖ್ಯೆ ಇಲ್ಲ. 50 ಕೋಟಿ, 50 ಲಕ್ಷ, ಸಾರಿ, 50 ಲಕ್ಷ. ಸೊ 50 ಲಕ್ಷ ಎಲ್ಲಿ ನಮ್ಮ ಜನಸಂಖ್ಯೆ ಇದೆ ಅಂತ ನಾವು ಹೇಳ್ತೀವಿ, ನಮ್ಮ ಖಾತ್ರಿ ಇದೆ. ಅಲ್ಲಿ ಈ ರಿಪೋರ್ಟ್ ಪ್ರಕಾರ 16 ಲಕ್ಷ ಅಂದ್ರೆ ಇದು ದೊಡ್ಡ ಅನ್ಯಾಯ ಆಗ್ತದೆ. ನಾನು ಈ ಆಯೋಗ, ಈ ಕೆಲಸ, ಅದ್ರ ಬಗ್ಗೆ ನಾನು ಭಾಳ ನಮಗೆ ಅಪೇಕ್ಷೆ ಇತ್ತು. ಅದರ ಉದ್ದೇಶ ಏನಿತ್ತು? ಎಲ್ಲ ಸಮಾಜಕ್ಕೆ, ಎಲ್ಲ ವರ್ಗಗಳ, ಎಲ್ಲ ಪಂಗಡಗಳ ಅವರವ್ರ ಜಾತಿಯ ಸಂಖ್ಯೆ ಪ್ರಕಾರ ಆ ಅನುಗುಣ ನಾವು ಯೋಜನೆಗಳು ಸೃಷ್ಟಿ ಮಾಡಬೇಕು, ರೂಪಿಸಬೇಕಂತ ಉದ್ದೇಶ ಇತ್ತು. ನನಗದು ಸಂತೋಷ್ ಲಾಡ್ ನಾನೇ ಕೇಳಿಲ್ಲ. ಬಟ್ ಸಂತೋಷ್ ಲಾಡ್ ಸಾಹೇಬ್ ಇರಲಿ, ಮೂಳೆ ಇರಲಿ, ಯಾವುದೇ ಪಕ್ಷ ಇರಲಿ, ತಪ್ಪು ಅಂಕಿ ಸಂಖ್ಯೆ ಯಾರೂ ಒಪ್ಲಕ್ಕೆ ಸಾಧ್ಯನೇ ಇಲ್ಲ.
ಅವ್ರು ಹೇಳಿಕೆ ಕೊಡ್ಬೇಕಲ್ಲ ಸರ್, ಅಧಿಕಾರ ಅನುಭವಿಸ್ತಾ.
ಇಲ್ಲ, ನಾನು ಹೇಳ್ತೀನಿ ಕೇಳಿ, ಹೇಳಿಕೆ ಕೊಡಬೇಕಾ ಕೊಡಬೇಡ ಯಾವ ಪ್ರಶ್ನೆ ಇಲ್ಲ. ಯಾರ್ದ್ಯಾರ ಕಾರ್ಯವೈಖರಿ ಬೇರೆ ಬೇರೆ ಇರ್ತದೆ. ನಾಳೆ ಸಂಪುಟ ಸಭೆ ಇದೆ. ಸಂಪುಟ ಸಭೆ ಮೇಲೆ ಅವ್ರು ಏನು ಸ್ಟ್ಯಾಂಡ್ ತಗೋತಾರೆ ಅದು ನೋಡೋಣ, ಕಾದು ನೋಡೋಣ.
ಈಗ ನೀವೆಲ್ಲ ಹಿರಿಯರಿದ್ದ.
ನಮ್ಮ ಪೂರ್ತಿ ಭರವಸೆ ಇದೆ, ನಮ್ಮ ಪೂರ್ತಿ ಭರವಸೆ ಇದೆ.
ಹ್ಮ್ ಹ್ಮ್
ಸಂತೋಷ್ ಲಾಡ್ ಸಾಹೇಬ್ರು ಸಮಾಜ ಜೊತೆಲಿ ಇದ್ದಾರ.
ಹ್ಮ್ ಹ್ಮ್
ಎಲ್ಲರೇ ಯಾರೂ ಸಮಾಜ ಬಿಟ್ಟಿಲ್ಲ.
ನೀವು ಹಿರಿಯರಿದ್ರಿ, 30-40 ಒಂದ್ ಬಸವ ಕಲ್ಯಾಣದವ್ರು ಆಗಿ.
ನಾನು ಬಸವನಾಡಿನ ಇದ್ದೀನು, ಬಸವ ತತ್ವದ ಮೇಲೆ ಭರವಸೆ ಇದೆ ನನಗೆ. ಸಮಾನತೆ, ಶೋಷಣೆ ರಹಿತ ಸಮಾಜ ರಚನೆ ಆಗ್ಬೇಕಂತ ಬಸವಣ್ಣದ ಕರ್ಮಭೂಮಿ ಆಗಿ ಬಸವ ಕಲ್ಯಾಣ ನಾ ಇದ್ದೀನಿ, ಅದನ್ನ ಒಪ್ತೀನಿ. ಬಟ್ ನನ್ನ ಸದ್ಯ ಪ್ರಶ್ನೆ ಇದೆ, ನಾನು ಮೊದಲೇ ಹೇಳ್ದಲ್ಲ, ಈ ಕಮಿಷನ್ ಅಪಾಯಿಂಟ್ಮೆಂಟ್ ಮಾಡೋ ಉದ್ದೇಶ ಏನಿತ್ತು? ಎಲ್ಲರ ಸಂಖ್ಯೆ ನೋಡಿ ಆ ಸಂಖ್ಯೆ ಪ್ರಕಾರ ಯೋಜನೆಗಳು ರೂಪಿಸಬೇಕು, ಅದು ನ್ಯಾಯ ಕೊಡಬೇಕು. ಈ ಉದ್ದೇಶಕ್ಕೆ ನಮ್ದು ತಕರಾರಿಲ್ಲ, ಈ ಉದ್ದೇಶ ತಕರಾರಿಲ್ಲ. ನೀವು ಅಂಕಿ ಸಂಖ್ಯೆ ತಕೊಂಡು ಅದಕ್ಕೆ ನ್ಯಾಯ ಕೊಡಬೇಕಾದ್ರೆ ತಪ್ಪಿಲ್ಲ. ಬಟ್ ನೀವು ಅಂಕಿ ಸಂಖ್ಯೆ ತಪ್ಪಿದೆ, ಬೇಸಿಸ್ ನಿಮ್ಮ ಬೇಸ್ ತಪ್ಪಿದೆ.
ಹ್ಮ್ ಹ್ಮ್.
ಸೊ ಆ ಸಲಕ ಇದನ್ನ ವಾಪಸ್ ಅಂತ ಹೇಳ್ತಾ ಇದ್ದೆ. ಇದು ಮಾಡಿದ್ರೆ ಹ್ಯಾಂಗೆ ಆಗ್ತದೆ? ಒಂದು ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡಬೇಕಾದ್ರೆ ಟೆಸ್ಟ್ ಆಗ್ತದೆ, ಎಕ್ಸ್ರೇ ರಿಪೋರ್ಟ್ ಬರ್ತದೆ. ಆ ಎಕ್ಸ್ರೇ ರಿಪೋರ್ಟ್ ನಿಮ್ಗೆ ತಪ್ಪಿದೆ, ಆ ತಪ್ಪು ರಿಪೋರ್ಟ್ ಮೇಲೆ ನೀವು ಯೋಜನೆ ಮಾಡಿದ್ರೆ, ಟ್ರೀಟ್ಮೆಂಟ್ ಮಾಡಿದ್ರೆ ಹ್ಯಾಂಗೆ ಆಗ್ತದೆ? ಸೊ ಆ ಪ್ರಕಾರ ಈ ನಮಗೆ ಈ ರಿಪೋರ್ಟ್ ಅನ್ಯಾಯ ಮಾಡಿದೆ, ಇದು ತಪ್ಪಿದೆ, ಇದ್ರ ಮೇಲೆ ನಮ್ಮ ಭರವಸೆ ಇಲ್ಲ. ಸೊ ಇದು ರಿಪೋರ್ಟ್ ತಿರಸ್ಕಾರ ಮಾಡಬೇಕು ಮತ್ತು ನಮ್ಮ ನ್ಯಾಯ ಕೊಡಬೇಕಾದ್ರೆ ಮತ್ತೆ ಸರ್ವೆ ಮಾಡಬೇಕು, ಮತ್ತೆ ಸಮೀಕ್ಷೆ ಮಾಡಬೇಕು, ಸಮೀಕ್ಷೆ ಮಾಡಿ ನಮ್ಮ ಅನ್ಯಾಯ ಕೊಡಬೇಕು. ನಮ್ಮ ಮರಾಠ ಸಮಾಜದಲ್ಲಿ, ನಮ್ಮ ಮರಾಠ ಸಮಾಜ ಭಾಳ ಸ್ವಾಭಿಮಾನಿ ಸಮಾಜ, ನಮ್ಮ ಮರಾಠ ಸಮಾಜ ಭಾಳ ಸಂವೇದನಾಶೀಲ ಸಮಾಜ. ಯಾವುದೇ ಅನ್ಯಾಯ ಈ ಸಮಾಜ ಸಹಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಜನರ ಒಳಗ ಆಕ್ರೋಶ ಇದೆ.
ನಮ್ಮಂಥ ಶಾಸಕರಿಗೆ ಅವ್ರು ಬೈತಾ ಇದ್ದಾರೆ, ಚಾಲೆಂಜ್ ಮಾಡ್ತಾ ಇದ್ದಾರೆ ನಮಗೆ. ಸೊ ಈ ಪ್ರಕಾರ ಇದು ನಮ್ಮ ನ್ಯಾಯ ಕೊಡಲಿಲ್ಲ ಅಂದ್ರೆ, ಈ ತಪ್ಪಾಗಿ ಸರಿಪಡಿಸಿಲ್ಲ ಅಂದ್ರೆ ಈ ಆಕ್ರೋಶ ಯಾವ ರೂಪ ತಗೋತದ, ಮುಂದೆ ಯಾವ ಪರಿಣಾಮ ಆಗ್ತದ ಗೊತ್ತಿಲ್ಲ. ಸೊ ನನ್ನ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳು ನನ್ನ ವಿನಂತಿ ಇದೆ, ಈ ತಪ್ಪು ಸರಿ ಮಾಡಬೇಕಾದ್ರೆ ಮತ್ತೆ ಸರ್ವೆ ಮಾಡಬೇಕು, ಪುನರ್ ಸಮೀಕ್ಷೆ ಆಗಬೇಕು, ಮಾಡಬೇಕು. ಎಲ್ಲಿ ಯಾರ ಮನೆಗೆ ಹೋಗ್ಯಾರ ಏನು ಗೊತ್ತಿಲ್ಲ, ನಮ್ಮನೆಗೆ ಬಂದಿಲ್ಲ. ಸೊ ಎಲ್ಲಿ ಹ್ಯಾಂಗೆ ಒಪ್ಬೇಕು ನಾವು ಇದಕ್ಕೆ? ಸೊ ಇದು ನಮ್ಮ ಸಮಾಜ ಒಪ್ಪಲ್ಲ, ಇದು ಮತ್ತೆ ಮರುಪರಿಶೀಲನೆ ಮಾಡಬೇಕಂತ ವಿನಂತಿ.